ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಲಕ್ಷಾಂತರ ಭಕ್ತರ ಸಂಗಮಕ್ಕೆ ಈ ಬಾರಿ ಹಾಸನಾಂಬೆ ಉತ್ಸವ ಸಾಕ್ಷಿಯಾಗಿತ್ತು. Hassan ದ ಶಕ್ತಿ ದೇವತೆಯ ದರ್ಶನಕ್ಕೆ ನಾಳೆ ಕೊನೆ ದಿನವಾಗಿದೆ. ಹಾಸನಾಂಬೆಯ ಅದ್ಧೂರಿ ಉತ್ಸವ ಕೋಟಿ ಕೋಟಿ ಆದಾಯ ತಂದುಕೊಟ್ಟಿದೆ.
ಈ ವರ್ಷ ಅತ್ಯಧಿಕ ಸಂಖ್ಯೆಯ ಭಕ್ತರು ಹಾಸನಾಂಬೆಯ ದರ್ಶನವನ್ನ ಮಾಡಿದ್ದಾರೆ.
ಎಲ್ಲ ವರ್ಷಕ್ಕಿಂತ ಈ ವರ್ಷ ತುಂಬಾ ವ್ಯವಸ್ಥೆ ಚೆನ್ನಾಗಿದೆ.
ತುಂಬಾ ಅದ್ಭುತವಾಗಿ ದೇವರ ದರ್ಶನ ಆಯಿತು.
ಖುಷಿಯಿಂದ ಓಡುತ್ತಿದ್ದಾರೆ, ಸಂತಸದಿಂದಲೇ ಸಾಲಿನಲ್ಲಿ ಸಾಗುತ್ತಿದ್ದಾರೆ. ಯಾಕಂದ್ರೆ ಗಂಟೆಗಟ್ಟಲೆ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕಿಕೊಂಡವರಿಗೆ ಜಸ್ಟ್ 15 ನಿಮಿಷದಲ್ಲೇ ಹಾಸನಾಂಬೆ ದರ್ಶನ ಭಾಗ್ಯ ಸಿಕ್ಕಿತ್ತು. ಹೌದು, ಹಾಸನಾಂಬೆ ದರ್ಶನದ 12ನೇ ದಿನವಾದ ಇವತ್ತು ಬೆಳಗ್ಗೆ ಸರತಿ ಸಾಲುಗಳೆಲ್ಲ ಖಾಲಿ ಹೊಡೆದಿದ್ವು. 15 ನಿಮಿಷಕ್ಕೆ ಧರ್ಮ ದರ್ಶನ ಮಾಡುವ ಅವಕಾಶವೂ ಕೆಲವರಿಗೆ ಸಿಕ್ತು. ಆದರೆ ಮಧ್ಯಾಹ್ನದ ಬಳಿಕ ಭಕ್ತರ ಸಂಖ್ಯೆ ಹೆಚ್ಚಾಯಿತು. ಸರತಿ ಸಾಲುಗಳೆಲ್ಲ ತುಂಬಿ ತುಳುಕುತ್ತಿದ್ವು. ಸಾವಿರಾರು ಭಕ್ತರು ದೇವಿ ದರ್ಶನ ಪಡೆದರು. ಇನ್ನು ಹಾಸನಾಂಬೆ ದರ್ಶನಕ್ಕಾಗಿಯೇ ಆಸ್ಟ್ರೇಲಿಯಾದ ಸಿಡ್ನಿಯಿಂದ ಕುಟುಂಬ ಸಮೇತ ದಂಪತಿ ಆಗಮಿಸಿ ದೇವಿಗೆ ನಮಿಸಿದರು.
ಸಿಡ್ನಿ ಆಸ್ಟ್ರೇಲಿಯಲ್ಲಿ ಇರೋದು. ಸೊ ಪ್ರತಿ ವರ್ಷ ನಾವು ಹಾಸನಾಂಬ ದರ್ಶನಕ್ಕೋಸ್ಕರ ಅಂತ ಈ ಟೈಮಲ್ಲಿ ಹಾಲಿಡೇ ಬುಕ್ ಮಾಡ್ಕೊಂಡು ಬರ್ತೀವಿ. ಸುಮಾರು 10-15 ವರ್ಷದಿಂದ ಬರ್ತಿದ್ದೀನಿ. ಆವಾಗಿಂದ ಇವಾಗ ಕಂಪೇರ್ ಮಾಡಿದ್ರೆ ತುಂಬ ಇಂಪ್ರೂವ್ಮೆಂಟ್ ಆಗಿದೆ.
ನಮಗೆ ತುಂಬ ಖುಷಿ. ದೀಪಾವಳಿ ಟೈಮಲ್ಲಿ ಇಲ್ಲಿಗೆ ಬಂದು ದರ್ಶನ ಮಾಡೋದು ತುಂಬಾ ಖುಷಿ. ಒಂಥರ ನಮ್ಮ Hassan ದಲ್ಲಿ ಎಲ್ಲ ನಡೀತಾ ಇರೋದೆಲ್ಲ ನೋಡೋಕೆ ಸಖತ್ತು ಖುಷಿ.
ನಾಳೆ ಹಾಸನಾಂಬೆ ದರ್ಶನಕ್ಕೆ ಕೊನೆಯ ದಿನ. ಅಂದಹಾಗೆ ಹಾಸನಾಂಬೆ ಸಾರ್ವಜನಿಕ ದರ್ಶನಕ್ಕೆ ನಾಳೆ ಕೊನೆಯ ದಿನವಾಗಿದೆ. ನಾಡಿದ್ದು ದೇವಿಯ ಗರ್ಭಗುಡಿ ಬಾಗಿಲು ಬಂದಾಗಲಿದೆ. ಈ ಬಾರಿಯ ಉತ್ಸವ ಭಕ್ತರ ಸಂಖ್ಯೆ, ಆದಾಯದಲ್ಲೂ ದಾಖಲೆ ಬರೆದಿದೆ. ಹಾಸನಾಂಬೆ ಉತ್ಸವದಲ್ಲಿ ಈ ತನಕ 23 ಲಕ್ಷಕ್ಕೂ ಹೆಚ್ಚು ಭಕ್ತರು ದರ್ಶನ ಪಡೆದಿದ್ದಾರೆ. 1,000, 3,000 ರೂಪಾಯಿ ಟಿಕೆಟ್, ಲಾಡು ಪ್ರಸಾದ ಮಾರಾಟದಿಂದಲೇ 20 ಕೋಟಿ ಆದಾಯ ಬಂದಿದೆ. ಹಾಸನಾಂಬೆ ಹುಂಡಿ ಕಾಣಿಕೆ ಹೊರತುಪಡಿಸಿ 20 ಕೋಟಿ ಆದಾಯ ಬಂದಿದೆ. ಇನ್ನು ಇಂದು ರಾತ್ರಿ 10 ಗಂಟೆಗೆ ದರ್ಶನದ ಸರತಿ ಸಾಲು ಮುಚ್ಚಲಾಗುತ್ತೆ. ನಾಳೆ ಬೆಳಿಗ್ಗೆ 6ರಿಂದ ಸಂಜೆ 7 ಗಂಟೆಯವರೆಗೆ ಮಾತ್ರ ದರ್ಶನ ಇರುತ್ತೆ. ಸಂಜೆ 7ರಿಂದ ರಾತ್ರಿ 12 ಗಂಟೆಯವರೆಗೆ ನೈವೇದ್ಯ ಪೂಜೆ ಇದ್ದು, ರಾತ್ರಿ 12 ಗಂಟೆಯಿಂದ ಮುಂಜಾನೆ 5 ಗಂಟೆಯವರೆಗೆ ದರ್ಶನ ಇರಲಿದೆ. ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಗರ್ಭಗುಡಿ ಬಾಗಿಲನ್ನ ಶಾಸ್ತ್ರೋಕ್ತವಾಗಿ ಮುಚ್ಚಲಾಗುತ್ತೆ.
ನಾವು ನಿನ್ನೆ ರಿಪೋರ್ಟ್, ನಿನ್ನೆ ಬೆಳಿಗ್ಗೆವರೆಗೂ, ನಿನ್ನೆ 5 ಗಂಟೆವರೆಗೂ ನಾವು ರಿಪೋರ್ಟ್ ತಗೊಂಡಿದ್ದೇವೆ. ಸುಮಾರು 20 ಕೋಟಿ ಆದಾಯ ದೇವಸ್ಥಾನಕ್ಕೆ ಬಂದಿದೆ.
ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನರು ಹಾಸನಾಂಬೆ ದರ್ಶನ ಪಡೆದಿದ್ದಾರೆ. 14 ದಿನಗಳ ಉತ್ಸವಕ್ಕೆ ನಾಡಿದ್ದು ತೆರೆ ಬೀಳಲಿದೆ. Manjunath KV, TV9, Hassan.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ಕ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲ, ಇನ್ನೂ ಬಹಳಷ್ಟು.
MDH, MDH.